ಈ ಸಾರಥಿ ಸಖತ್ ಕೂಲ್ ಮಗ ಅನ್ನೋ ಒಂದು ಕ್ಯಾಂಪೇನ್ಗೆ ಮಿರ್ಚಿ FM ಅವರು ನನ್ನನ್ನು ಕರೆದಿದ್ರು ಅವ್ರ ಆಫೀಸ್ಗೆ. ಅಲ್ಲಿ ಒಂದು ಚಿಕ್ಕ ಇಂಟರ್ವ್ಯೂ ಕೂಡ ಆಯಿತು. ಹಾಗೆ RJ Amit ಅವರು ಪೂರ್ತಿ ಆಫೀಸನ್ನು ನನ್ನನ್ನು ಟೂರ್ ಮಾಡಿಸಿದ್ರು. ಫಸ್ಟ್ ಟೈಮ್ FM station ಅಲ್ಲಿ ನಾನು ಹೋಗಿದ್ದು.
ನಮಸ್ಕಾರ, ಯಾರು ಗೊತ್ತಲ್ಲ, ಅಮಿತ್ ಅವರು. ಹಾಯ್. ಇವಾಗ ನಮ್ ಗಾಡಿ ನೋಡಿಸ್ತಾರೆ, ನೋಡ್ತಾರೆ ಹೆಂಗ್ ಓಡಿಸ್ತಾರೆ.
ಸರ್, ನೀವು ಹೇಳ್ಕೊಟ್ರೆ ಓಡಿಸ್ತೀನಿ ನಾನು.
ಕೂತ್ಕೊಳ್ಳಿ.
RJ Amit ಅವರು ಹಾಗೆ ಅವ್ರ ಗೆಳೆಯರು ಕೂಡ ನಮ್ಮ ಗಾಡಿನ ಟೆಸ್ಟ್ ಡ್ರೈವ್ ಮಾಡಿದ್ರು. ಎಲೆಕ್ಟ್ರಿಕ್ ಆಟೋ ಆಗಿರೋದ್ರಿಂದ ಆರಾಮಾಗಿ ಓಡಿಸ್ಬೋದು ಅಂತಾನು ಹೇಳ್ಕೊಟ್ಟೆ. ಹಾಗೆ RJ ಗುರು ಅವರು ಕೂಡ ಬಂದಿದ್ರು.
ನಮ್ ಗಾಡಿನ ಓಡಿಸ್ತೀರಾ?
ಓಕೆ, ಇಲ್ಲೇ ಒಳಗಡೆ ಟ್ರೈ ಮಾಡ್ತೀನಿ.
ಇವ್ರು ಯಾರಂತ ನಿಮ್ಗೆ ಎಲ್ರಿಗೂ ಗೊತ್ತು, RJ ಗುರು ಅಂತ. ಇವ್ರ ಧ್ವನಿ ನನಗೆ ತುಂಬಾ ಇಷ್ಟ.
ಆಮೇಲೆ ಜನ ಇವನ ಹತ್ರ ಹೆಂಗ್ ಓಡಿಸ್ಬಿಟ್ರಿ ಅಂತ ಹೇಳಿ ಬಯೋದ್ ಬೇಡ ನನಗೂ ನಿಮ್ಗೂ.
ಏ ಇಲ್ಲ ಇಲ್ಲ,
ಒಂದ್ಸರಿ ಚಾರ್ಜ್ ಮಾಡಿದ್ರೆ ಎಷ್ಟೊತ್ತು ಫುಲ್ ಚಾರ್ಜ್ಗೆ?
105 ಕಿಲೋಮೀಟರ್ ಫುಲ್ ಚಾರ್ಜ್. ಕಂಪನಿ ಹೇಳುತ್ತೆ 120, ಬಟ್ 105 ಮೈಲೇಜ್ ಬರ್ತೇ ಬರುತ್ತೆ.
ಬಟ್ ನಿಮ್ಗೆ ಗೇರ್ ಹಾಕ್ಬೇಕು ತೆಗಿಬೇಕು ಅನ್ನೋ ಕಿರಿಕಿರಿ ಇರಲ್ಲ.
ಟ್ರಾಫಿಕ್ ಅಲ್ಲಿ ಅಂದ್ರೂ ಆರಾಮಾಗಿ ಒಂದೇ ಕೈಯಲ್ಲಿ ಓಡಿಸ್ಬೋದು.
OTP ಹೇಳಿ, OTP. Thank you sir, ಒಂದ್ ಒಳ್ಳೆ ಅನುಭವ ಕೊಟ್ಬಿಟ್ರಿ.
ನಮ್ ಗಾಡಿಗೆ ಓಡಿಸಿದ್ದಕ್ಕೆ ತುಂಬಾ thanks. ಇದು ನಮ್ಮ ಐರಾವತ.
ಇದು ಹ್ಯಾಂಡ್ ಬ್ರೇಕ್.
ಹಾ,
Sexy sir.
ನಮ್ಮ ಐರಾವತನ ಗುರು ಅವರು ಓಡಿಸಿದ್ದಾರೆ.
Thank you sir, thanks. Sir, ತುಂಬಾ ವಿಶಾಲವಾಗಿದೆ ಅಲ್ಲ ಇದು, ಬೇರೆ ಆಟೋ ಕಂಪೇರ್ ಮಾಡಿದ್ರೆ.
Thank you so much sir.
ಇಲ್ಲಿಂದ ಆಫೀಸ್ ಟೂರ್ ಸ್ಟಾರ್ಟು.
ಅಮಿತ್ ಅವರು ಪೂರ್ತಿ ಆಫೀಸ್ನ ತೋರಿಸ್ತಾ ಇದ್ದಾರೆ ನಮ್ಗೆ. ಫಸ್ಟ್ ಟೈಮ್ ಆಫೀಸಲ್ಲಿ ಬಂದಿರೋದು, ಇದೇ ಫಸ್ಟ್ ಟೈಮ್ ನಾನು.
ಇದೇ ನಮ್ಮ ಆಫೀಸ್. ಇಲ್ಲೇ ತಲೆ ಹರಟೆ ಮಾಡ್ತೇವೆ. ಕೆಲಸ ಕಮ್ಮಿ, ತಲೆ ಹರಟೆ ಜಾಸ್ತಿ ಆಫೀಸಲ್ಲಿ ನಾವುಗಳು. ಬನ್ನಿ, ಸ್ಟುಡಿಯೋ ಹೋಗೋಣ.
ಸರಿ ಸರ್.
ಇದೇ ನಮ್ಮ ದೇವಸ್ಥಾನ, ನಮ್ಮ ಸ್ಟುಡಿಯೋಗಳು. ಏ ಹುಷಾರ್ ಹುಷಾರ್ ಹುಷಾರ್.
ಇಲ್ಲ, ಪರವಾಗಿಲ್ಲ.
ಇದು ನಮ್ಮ ಆನ್ ಏರ್ ಸ್ಟುಡಿಯೋ. ಬನ್ನಿ, ಒಳಗ್ ಬನ್ನಿ, ಒಳಗ್ ಬನ್ನಿ. ಇದು ನಮ್ಮ ಕಾನ್ಸೋಲ್, ಇಲ್ಲೇ ಆಟ ಆಡ್ತೀವಿ ಫೇಡರ್ ಜೊತೆ. ಇದು ನಮ್ಮ ಮೈಕು. ರೇಡಿಯೋ ಮಿರ್ಚಿ ಬೆಂಗಳೂರು, ಮೈಸೂರು ಯಾರ್ಯಾರು ಫಾಲೋ ಮಾಡ್ತಾರೋ, ನಾವು ಇಲ್ಲೇ ಕುತ್ಕೊಂಡು ರೆಕಾರ್ಡ್ ಮಾಡೋದು, ಇಲ್ಲೇ ಕುತ್ಕೊಂಡು ಲೈವ್ ಆಗಿ ಜನರ ಜೊತೆ ಮಾತಾಡ್ಸೋದು. ಸೊ ಸೂಪರ್, ತುಂಬಾ ಖುಷಿ ಆಗುತ್ತೆ. ನಮ್ಮ ಅಜ್ಜಿ ಅವ್ರು ಬಂದಿದ್ದಾರೆ, AutoKannadiga ಅವರು ಬಂದು ನಮ್ಮ ಸ್ಟುಡಿಯೋಗೆ ಬಂದಿದ್ದು ಒಂದು ತುಂಬಾ ಹೆಮ್ಮೆಯಾದಂತಹ ವಿಷಯ. ಇದೇ ಸ್ಟುಡಿಯೋನಲ್ಲಿ ನಮ್ಮ ಅಪ್ಪು ಸರ್ ಆಗಿರಬಹುದು, ಮಿಲನ ಸಿನಿಮಾ ಇಲ್ಲೇ ಶೂಟ್ ಮಾಡಿದ್ದು. ಅದು ಬಿಟ್ರೆ ಮುಸ್ಸಂಜೆ ಮಾತು ಸಿನಿಮಾ ಆಚೆ ನೀವು ಈ ಸ್ಟುಡಿಯೋ ಸ್ಪೇಸ್ ಅಲ್ಲಿ ನೋಡಿದ್ರಲ್ಲ, ಅಲ್ಲಿ ಶೂಟ್ ಮಾಡಿದ್ದು ಮುಸ್ಸಂಜೆ ಮಾತು. ಸೊ ಇದೊಂಥರ ಜೆನ್ಯೂನ್ಲಿ ದೇವಸ್ಥಾನ ನಮಗೆ ಸ್ಟುಡಿಯೋ, ಯಾಕಂದ್ರೆ ಎಷ್ಟೋ ದಿಗ್ಗಜರು ಬಂದು ಇಲ್ಲಿ ಶೂಟ್ ಮಾಡಿದ್ದಾರೆ, ಇಲ್ಲಿ ಇಂಟರ್ವ್ಯೂ ಬಂದು ಕುತ್ಕೊಂಡಿದ್ದಾರೆ. ಸೊ ಅಂತ ಜಾಗಕ್ಕೆ ಇವತ್ತು ನಮ್ಮ AutoKannadiga ಅವರು ಬಂದಿದ್ದಾರೆ. ಹೇಗಿದೆ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿದೆ ಸರ್. ಫಸ್ಟ್ ಟೈಮು ಈ ರೀತಿ ಬಂದಿರೋದು. ಇವಾಗ ತಾನೇ ಗುರು ಅವರಿದ್ದರು, ಅವ್ರ ಜೊತೆನೂ ಮಾತಾಡಿದೆ. ಬಟ್ ಅವಾಗ ವಿಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ, ಇವಾಗ ರೆಕಾರ್ಡ್ ಮಾಡ್ತಾ ಇದ್ದೀವಿ. ಅವರು ಲೈವಲ್ಲಿದ್ದರು.
ಸೂಪರ್, ಹೌದು, ಸೂಪರ್. ಇದೆ ನಮ್ಮ Radio Mirchi on air live studio. ಈ ಸೆಟಪ್ ಎಲ್ಲ ಬೇರೆ ತರ ಇತ್ತು ಮುಂಚೆ, ಈಗ ಸ್ವಲ್ಪ ಕ್ವರ್ಕಿ ಆಗಿರಲಿ ಅಂತ ನಮ್ಮ ಸ್ಟೈಲಲ್ಲಿ ನಾವೇ ಏನೇನೋ ಸೆಟಪ್ ಎಲ್ಲ ಮಾಡ್ಕೊಂಡಿದ್ದೀವಿ.
ತುಂಬ ಚೆನ್ನಾಗಿದೆ sir.
ಗೋಡೆ ಇದೆಲ್ಲ
A to Z Sandalwood
Sandalwood. A ಅಣ್ಣವರು ಇಂದ ಹಿಡಿದು you Upendra ಅವರು ಆಗಿರ್ಬೋದು, ಟಿ ಟೈಗರ್ ಪ್ರಭಾಕರ್ ಆಗಿರ್ಬೋದು, ಎಲ್ಲರೂ ಓ ಓಂ ನಮ್ಮ ಶಿವಣ್ಣ.
ಝೆಡ್ವರೆಗೂ ಇದೆ, ಪ್ರತಿಯೊಬ್ಬರದ್ದು ಇದೆ. ಚೆನ್ನಾಗಿ ಮಾಡಿದ್ದಾರೆ ಅದನ್ನು.
ಹೌದು, ಅವ್ರುಗಳೇ ಇಲ್ಲಿ ಬಂದಾಗ ಇದೆಲ್ಲ ನೋಡ್ಬಿಟ್ಟು ಇದು ಯಾವ್ದು, ಇದು ಯಾವ ಸಿನಿಮಾ ಅದೆಲ್ಲ ನೋಡ್ತಾರೆ, ಅವ್ರು ತೋರಿಸ್ತಾರೆ. ಬನ್ನಿ ಬ್ಯಾಕಪ್ ಸ್ಟುಡಿಯೋ ತೋರಿಸ್ತೇನೆ. ಆನ್ ಏರ್ ಸ್ಟುಡಿಯೋ ಬ್ಯುಸಿ ಇದ್ದಾಗ ಈ ಸ್ಟುಡಿಯೋ ಯೂಸ್ ಮಾಡ್ತೀವಿ ಕೆಲವೊಂದ್ಸಲ. ಈಗ RJ Mahi ಅಂತ ಅವ್ರ ಹೆಸರು, ಮಧ್ಯಾಹ್ನದ ಕಾರ್ಯಕ್ರಮ ಮಾಡ್ತಾರೆ, ಅವ್ರು ರೆಕಾರ್ಡ್ ಮಾಡ್ತಾ ಇದ್ದಾರೆ.
ಡಬಲ್ ಗ್ಲಾಸ್ ಇದೆ, ಸ್ವಲ್ಪ ಕ್ಲಿಯರಿಟಿ ಇಲ್ಲ, ತಪ್ಪು ತಿಳ್ಕೊಬೇಡಿ.
ಆಕ್ಚುಲಿ ಒಳಗೆ ನೋಡ್ಬೋದು. ಮಾಹಿ ಬೈ, ಇದು ನಮ್ಮ RJ Mahi.
ನಮಸ್ಕಾರ ಸರ್.
ಅವರು ಸೈಡ್ ಬೈ ಸೈಡ್ ಅವರು ಸ್ವಲ್ಪ ಬೇಕಾಗಿರುವಂತಹ ರೆಕಾರ್ಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ.
ಹೌದಾ? Influencer.
ಸೂಪರ್ ಸರ್. ಸೊ ಇದು ನಮ್ಮ backup studio. In fact Milana cinema ಬಗ್ಗೆ ಮಾತಾಡ್ತಾ ಇದ್ವಿ. ಈ mic, this is the mic Appu sir ಮಾತಾಡಿದ್ದು. ಇನ್ಫ್ಯಾಕ್ಟ್ ಮಿರ್ಚಿನಲ್ಲಿ ಒಂದು ರೀಕ್ರಿಯೇಷನ್ ವಿಡಿಯೋ ಕೂಡ ಮಾಡಿದ್ದೇವೆ.
Yeah, it's come out really well.
ಹೌದು
ನೋಡ್ಲೇಬೇಕು ನೀವು ಅದನ್ನೆಲ್ಲ. ಮಿರ್ಚಿ ಕನ್ನಡ ಪೇಜ್ನಲ್ಲಿದೆ.
ಹೌದು, thank you so much Mahi.
Yeah, see you, see you.
ಇದು ನಮ್ಮ ಸೌಂಡ್ ಇಂಜಿನಿಯರ್ ಸ್ಟುಡಿಯೋ. ಈಗ ರೇಡಿಯೋನಲ್ಲಿ ನೀವು ಆ್ಯಡ್ಗಳು ಇದೆಲ್ಲ ಕೇಳಿಸ್ಕೊಂತಾ ಇರ್ತೀರಾ, ಅದರ ಕಂಪ್ಲೀಟ್ ಪ್ರೊಡಕ್ಷನ್ ಮಾಡೋದು ಇಲ್ಲಿರುವಂತಹ ಸೌಂಡ್ ಇಂಜಿನಿಯರ್ಗಳು. ನಮ್ಮ ಜಿಂಗಲ್ ಆಗಿರ್ಬೋದು, ಕೂತ್ಕೊಂಡು ಇಲ್ಲೇ ರೆಕಾರ್ಡ್ ಮಾಡ್ತೀವಿ, ತಲೆಹರಟೆ ಮಾಡ್ತೀವಿ. ಬ್ಯಾಕ್ ಟು ಬ್ಯಾಕ್ ಸೌಂಡ್ ಇಂಜಿನಿಯರ್ಗಳ ಕ್ಯಾಬಿನ್ ಇದೆ. ಸೊ ಇದು ಒಂದು studio number, sound studio number 1 ಇದು. ಇದು ಸ್ಟುಡಿಯೋ ನಂಬರ್ 2, ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಒಳಗೆ. ಇದು studio number 3, sound engineer studio. ಇದು ರಾಘಣ್ಣ ಅಂತ ನಮ್ಮ ಫೇವ್ರೇಟ್ ಸೌಂಡ್ ಇಂಜಿನಿಯರ್, ತುಂಬಾ ಸೀನಿಯರ್ ಮಿರ್ಚಿನಲ್ಲೇ.
ನಮಸ್ಕಾರ ಸರ್.
ಅಜ್ಜು ಅಂತ, AutoKannadiga ಅಂತ ಅವರ ಇನ್ಸ್ಟಾಗ್ರಾಮ್ ಪೇಜ್.
ನಮಸ್ಕಾರ ಸರ್.
ಅವ್ರು ನಮಗೆ ಸಖತ್ ಕೂಲ್ ಮಗ ಇನಿಷಿಯೇಟಿವ್ಗೆ ಸಾಥ್ ಕೊಡೋಕೆ ಬಂದಿದ್ದಾರೆ. ಅವರು ವ್ಲಾಗ್ಸ್ ಕೂಡ ಮಾಡ್ತಾರೆ, ಸಿಕ್ಕಾಪಟ್ಟೆ ಫೇಮಸ್ ಇನ್ಫ್ಲೂಯೆನ್ಸರ್ ಅವರು.
ಸರ್, ಆ ರೀತಿ ಏನಿಲ್ಲ, ಮಾಮೂಲಿ ಆಟೋ ಚಾಲಕ ಅಷ್ಟೇ.
ಸೊ ಇದು ನಮ್ಮ ಸೌಂಡ್ ಇಂಜಿನಿಯರ್ ರಾಘಣ್ಣ.
ನಮಸ್ಕಾರ.
ಆಡ್ಸ್, ಜಿಂಗಲ್ಸ್,
ಆ್ಯಡ್ಸ್ಗಳು ನಿಮಗೆಲ್ಲ ಇಷ್ಟ
ಆಡ್ಸ್ ಮೇಲೆ ಏನಾದ್ರು ಕೋಪ ಇದ್ರೆ ನಿಮಗೆ ಇವರೇ ಮಾಡೋದು. ಸೊ ಇವರೊಂದು 10-15 ವರ್ಷದಿಂದ ರೇಡಿಯೋನಲ್ಲಿ ಆಗಿರ್ಬೋದು, ಅದು ಬಿಟ್ಟರೆ DTS ಸಿನಿಮಾಗಳಲ್ಲಾಗಿರ್ಬೋದು, ಎಷ್ಟೋ ಸಿನಿಮಾಗಳಿಗೆ ಕೆಲಸ ಮಾಡಿದ್ದಾರೆ ಆಸ್ ಅ ಸೌಂಡ್ ಮಿಕ್ಸರ್.
ಹೌದು,
ಮುಂಗಾರು ಮಳೆ ಸಿನಿಮಾ ಆಗಿರ್ಬೋದು, ಡಬ್ಬಿಂಗ್ ಇದಕ್ಕೆ ಹೆಲ್ಪ್ ಮಾಡಿರೋದು. ಸೊ ಇನ್ನು ಯಾವ್ಯಾವ ಸಿನಿಮಾ ಮಾಡಿದಾರೆ? ಬಿಂದಾಸ್ ಸಿನಿಮಾ ಮಾಡಿದ್ದಾರೆ. ಆಮೇಲೆ ಮೊಗ್ಗಿನ ಮನಸ್ಸು ಸಿನಿಮಾ ಇವರು ಮಾಡಿದ್ದಾರೆ.
VIP no BP.
ಆಮೇಲೆ ರಮೇಶ್ ಸರ್ ಯಾವ್ದು? ರಮೇಶ್ ಅವ್ರ ಆಕ್ಸಿಡೆಂಟ್.
ಅಲ್ಲ, ಆಕ್ಸಿಡೆಂಟ್ ಅಲ್ಲ, ಸತ್ಯವಾನ್ ಸಾವಿತ್ರಿ, ಸೌಂದರ್ಯ, ಆ ಎರಾಗಳೆಲ್ಲ
ಸತ್ಯವಾನ್ ಸಾವಿತ್ರಿ, ಸೌಂದರ್ಯ, ಆ ಎರಾದಲ್ಲಿ ಆದಂತಹ ಸಿನಿಮಾಗಳು, ಎಲ್ಲ ಸಿನಿಮಾಗಳ DTS dubbing ಅಂತ ಬಂದಾಗ ನಮ್ಮ ರಾಘಣ್ಣ ಮಿಕ್ಸಿಂಗ್ ಇದೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಂಡ್ ಈಗ ರೇಡಿಯೋನಲ್ಲಿದ್ದಾರೆ. ರೇಡಿಯೋನಲ್ಲಿ ಮಿರ್ಚಿಯಲ್ಲಿ ಅವ್ರ ಎಕ್ಸ್ಪರ್ಟೀಸ್ ನಮಗೆ ಹೆಲ್ಪ್ ಆಗ್ತಾ ಇದೆ.
Thank you sir.
Thank you. ಇದು ನಮ್ಮ ಹಿಂದಿ ಸ್ಟೇಷನ್. ಸೊ 98.3 ಕನ್ನಡ ಮತ್ತು ಬೆಂಗಳೂರು, ಮೈಸೂರು ಎರಡು ಇದೆ.
ಹಾಂ ಹಾಂ,
ಇದು ಹಿಂದಿ ಸ್ಟೇಷನ್ 95 ಅಂತ ಬಾಲಿವುಡ್ ಸ್ಟೇಷನ್. ಅವರು
ಬಿಸಿ ಇರ್ಬೋದು.
ಹೌದು, ಇದು ನಮ್ಮ 95 Hindi Bollywood station. Mirchi
Hello sir.
Hello ಹಲೋ,
RJ Milind ಅವ್ರ ಹೆಸರು. ಮಿಲಿಂದ್ ಮಧ್ಯಾಹ್ನದ ಕಾರ್ಯಕ್ರಮ ಮಾಡ್ತಾರೆ. This is Auto Kannadiga. Is also very famous influencer along with just riding autos.
Oh lovely,
He does auto vlogs and he is
brilliant.
thank you.
yeah. So
मैं ब्लॉग में आऊँगा क्या सर?
हाँ, आपके परमिशन है तो नहीं तो मैं एक मिनट, फेस क्लियर नहीं आ रहा था।
<laughs> नहीं नहीं, हाँ बिल्कुल बिल्कुल लीजिए।
हाँ
that is Mirchi Milind. ಅಲ್ಲಿ ಕಾನ್ಸೋಲು ಇದೆಲ್ಲ ಯೂಸ್ ಮಾಡ್ಕೊಂಡು ಅವರು ಅವ್ರ ಶೋ ಮಾಡ್ತಾರೆ.
हाँ,
ಅವರು ಮಧ್ಯಾಹ್ನದ ಕಾರ್ಯಕ್ರಮ ಮಾಡ್ತಾರೆ. And is a wonderful
thank you sir.
Thank you sir, बहुत अच्छा लगा मिलकर।
RJ.
आपसे भी।
Thank you, thank you ಮಚ್ಚ.
Thank you.
ಇದು ನಮಗೆ ಹೇಗೆ ಬ್ಯಾಕಪ್ ಸ್ಟುಡಿಯೋ ಇತ್ತು, ಇದು ಅವ್ರ ಹಿಂದಿ ಸ್ಟೇಷನ್ಗೆ ಬ್ಯಾಕಪ್ ಸ್ಟುಡಿಯೋ ಇದು. ಕೆಲವೊಂದ್ಸಲ ಅಲ್ಲಿ ಬಿಸಿ ಇದ್ದಾಗ ಇಲ್ಲಿ ಬಂದು ಕೂತ್ಕೊಂಡು ಇಲ್ಲಿ ರೆಕಾರ್ಡಿಂಗು ಇದೆಲ್ಲ ಮಾಡ್ಕೊಳ್ತೀವಿ ನಾವು. 95 FM backup studio ಅದು. ಸೊ ನಮ್ಮಲ್ಲಿ ಹೇಗೆ ಅಪ್ಪು ಸರ್ ಆಗಿರಬಹುದು ಅಥವಾ ರಮೇಶ್ ಸರ್ ಆಗಿರ್ಬೋದು, ಅವ್ರ ಫೋಟೋಗಳು ಹೇಗಿದೆಯೋ ಇಲ್ಲಿ ಇವ್ರ ಫೋಟೋಗಳು ಶಾರುಖ್ ಖಾನ್ ಅವರಾಗಿರ್ಬೋದು ಅಥವಾ ದೀಪಿಕಾ Padukone ಅವರಾಗಿರ್ಬೋದು, ಅವ್ರ ಫೋಟೋಗಳು.
Deepika
ಸೊ ಹಿಂದಿ ಕ್ರೌಡು ಇದೆ ನಮ್ಮ ಬೆಂಗಳೂರಲ್ಲಿ ತುಂಬಾ ಜನ. ಸೊ ಅವ್ರು ಕೇಳಿಸ್ಕೊಳ್ಳುವಂತಹ ಒಂದು ಸ್ಟೇಷನ್ ಇದು. ಬನ್ನಿ ಸರ್.
ಹೋಟೆಲ್ ಪೂರ್ತಿ ತೋರಿಸಿದ್ದಾರೆ. ಫಸ್ಟ್ ಟೈಮ್ ನಾನು ಬಂದಿರೋದು, ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ತುಂಬ thank you Amit ಅವರೇ.
ಸರ್, ನೀವು ರೆಗ್ಯುಲರ್ ಆಗಿ ಬನ್ನಿ, ಇದೇ ಥರ ಏನು ತೊಂದರೆ ಇಲ್ಲ. ಒಂದಿನ ಶೋನು ಒಟ್ಟಿಗೆ ಮಾಡೋಣ, ನಿಮ್ಮ ಆಟೋನಲ್ಲೇ ಶೋ ಮಾಡೋಣ, ಒಂದು ಆಟೋ ಶೋ.
ಖಂಡಿತ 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 ಮಾಡೋಣ ಸರ್.
ಬಟ್ ಮಜಾ. Thank you so much, lots of love. Thank you Auto Kannadiga.
Thank you. ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿರಲಿಲ್ಲ FM station ನೋಡೋಕ್ಕೆ ಸಿಗುತ್ತೆ ಅಂತ. ಇದೇ ಫಸ್ಟ್ ಟೈಮ್ ನಾನು FM ಅಲ್ಲಿ ಹೋಗಿ ಅಲ್ಲಿ ಒಳಗಡೆ ಎಲ್ಲ ಸುತ್ತಾಡಿ ಮಾತಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಕೊಂಡು ಬಂದಿರೋದು. ಇದಕ್ಕೆಲ್ಲ ಕಾರಣಕರ್ತರಾದಂತಹ ಮಿರ್ಚಿ FM ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ RJ Amit ಅವ್ರಿಗೆ ಧನ್ಯವಾದ ಗುರುವೇ, ಧನ್ಯವಾದ. ಹಾಗೆ.